ಕೊರೋನಾ ಗ್ರಹಣ ಅಂತ ಯಾವುದೂ ಇಲ್ಲ, ಏನಿಲ್ಲ. ಕೋಲ್ಡ್ ಅಂತ ಕರ್ಕೊಂಡೋದ್ವಿ, ಆವಾಗ ಹೋಗುವಾಗ ಒಂದು ಅರ್ಧ ಕಿಲೋಮೀಟ್ರಲ್ಲೇ ತಿರೋಗ್ಬಿಟ್ರು ಅವರು. ಆ ಚಾಮರಾಜಪೇಟೆ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋದ್ರಿ, ಅಲ್ಲೂ ಬೇಕಾಗಿಲ್ಲ. ಎಲ್ಲಿ ಕರ್ಕೊಂಡೋದ್ರಿ ಅಲ್ಲೂ ಬೇಕಾಗಿಲ್ಲ. ಇವತ್ತು ತಿಥಿ ಮಾಡ್ತಾಯಿದ್ದೀವಿ, ಫೋನ್ ಬರ್ತಾಯಿದೆ ತಗೊಂಡೋಗಿ ಅಂತ. ಹೆಂಗೆ ಅದು ಮಾಡೋದ ಇದು ಮಾಡೋದ? ಇಲ್ಲಿ ಎಲ್ಲ ಹಗ್ಗ ಹಾಕ್ಬಿಟ್ಟು ಇದು ಮಾಡಿಬಿಟ್ಟು ಯಾರಿಗೂ ಕಳಿಸಿಲ್ಲ, ಯಾರಿಗೂ ಯಾರು ಮಾತಾಡೋಕ್ಕೇ ಇಷ್ಟ ಇಲ್ಲ. ಏನು ನಮಗೇನೋ ಒಂದು ಏನಾಯ್ತು ಗೊತ್ತಾ, ನಾವು ಯಾಕಪ್ಪ ಇರಬೇಕು? ಇಲ್ಲ, ಅಲ್ಲೇ ಮಾತಾಡ್ಬಿಟ್ಟು ಅಲ್ಲೇ ಮಾತಾಡುವಾಗ 12,000 ರೂಪಾಯಿ ಕೊಡಿ, 10,000 ರೂಪಾಯಿ ಕೊಡಿ ಕರ್ಕೊಂಡೋಗ್ತೀನಿ. ಅವ್ರಿಗೆ 8,000 ರೂಪಾಯಿ ಕೊಟ್ಟೆ. ಅವ್ರು ಎತ್ಕೊಂಡು ಹೋಗುವಾಗ ಅವ್ರು ಆಮೇಲೆ ಡ್ರೆಸ್ ತಗೊಂಡೆ, ಅದೇನೋ ಇದು ಡ್ರೆಸ್ ತಗೋಬೇಕು 4 ಜನ ಅಂತ, ಅದಕ್ಕೆ ಕೊಟ್ಟೆ ಕಾಸು. ಇದು ಕೊರೋನಾ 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 ಅಂತ ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಆಮೇಲೆ ಇವ್ರು ಚೆಕ್ ಮಾಡಬೇಕಲ್ವ. ಅಮ್ಮಳು ಅಂತ ಹೆಸರು, ನಾವು ಕರ್ಕೊಂಡು ಹೋದ್ರಿ ಅಲ್ಲಿ ಸೇರಿಸಿಲ್ಲ, ಇನ್ನೊಂದು ಹಾಸ್ಪಿಟ್ಲ್ ಹೋದರೆ ಅಲ್ಲಿ ಸೇರಿಸಿಲ್ಲ, ಇನ್ನೊಂದು ಹಾಸ್ಪಿಟ್ಲ್ಗೆ ಹೋದ್ರೆ ಅಲ್ಲೂ ಸೇರಿಸಿಲ್ಲ. ಲಾಸ್ಟಲ್ಲಿ ಕೆಂಪೇಗೌಡ ಮಕ್ಕಳ ಕೊಟ್ಟ ಇದೆಯಲ್ವ, ಅಲ್ಲಿ ಕರ್ಕೊಂಡೋದ್ರಿ. ಅಲ್ಲಿ ಕರ್ಕೊಂಡೋದು ಎತ್ತು ಹಾಕಿದ್ದು ಏನೂ ಒಂದು ಸಲ ಏನೂ ಮಾಡಿಲ್ಲ. ಒಂದು ಎರಡು ಅವರ್ 3 ಅವರ್ ಏನು ಮಾಡಿಲ್ಲ. ಆಮೇಲೆ ಏನಾಯಿತು, ಒಂದು 2-3 ಅವರಲ್ಲಿ ತೀರೋಗ್ಬಿಟ್ರು ಅಂತ ಹೇಳ್ಬಿಟ್ರು. ಆಮೇಲೆ ತಿರ್ಗಾ ಏನಾಯಿತು ಅಂತ ಮಾಡ್ಕೊಂಡಿದ್ದಿದ್ರೆ, ಇದು ನಾವೇ ತಗೊಂಡೋಗ್ತೀರಿ ಅಂತ ಹೇಳಿದ್ರು. ನಾವೇ ತಗೊಂಡೋಗ್ತೀರಿ ಅಂತ ಹೇಳಿದ್ರು. ಇನ್ನೂ 3 ದಿನ ಬಿಟ್ಟು ಯಾರಿಗೂ ಕೊಡಲ್ಲ, ಆಮೇಲೆ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ಕಳಿಸ್ಬಿಟ್ರು. ನಾವು ಹೋಗ್ಬಿಟ್ವಿ, ಮನೆಗೆ ಬಂದ್ಬಿಟ್ಟು ಅವರೇ BBMP ಏನೋ ಅವರೇ ಮಾಡ್ಕೊತಾರೆ ಅಂತ ಹೇಳಿದ್ರು. ಅವ್ರು ಮಾಡಿಬಿಡ್ತಾರಂತ ನಾವು ಸುಮ್ಮನೆ ಆಗ್ಬಿಟ್ವಿ. 15 ದಿನ ಬಿಟ್ಟು ತಿರ್ಗಾ ಬಂದು, ನೀನು ಅಮೂಲ್ ನಮ್ಮ ತಂಗಿನ ತಗೊಂಡೋಗಿಲ್ವಾ, ಹಂಗೆ ಬಿಟ್ಬಿಟ್ಟು ಹೋಗಿಬಿಟ್ಟಿದ್ದೀರಾ, ತಗೊಂಡೋಗಿ. ಆಮೇಲೆ ಇಲ್ಲಿ ಕೌನ್ಸಿಲರ್ ಇದ್ದರು, ಅವ್ರ ಹತ್ರ ಹೇಳಿದೆ. ಅವ್ರು ಏನು ಹೇಳಿದ್ರು, ನಾನು ಹೇಳ್ಬಿಟ್ಟು ಮಾಡಿಸ್ಬಿಡ್ತೀನಿ ಮಾಡಿಸ್ಬಿಡ್ತೀನಿ ಅಂತ. ತಿರ್ಗಾ 4-5 ದಿನ ಬಿಟ್ಟು ತಿರ್ಗಾ ಹೋದ್ರಿ, ತಿರ್ಗಾ ಹೋದ್ರಿ. ತಿರ್ಗಾ ಹೋಗುವಾಗ ಅವ್ರು ಏನು ಹೇಳಿದ್ರು, ಏನು ಆಗಿರ್ಬೋದು, ಏನು ಇದು ಮಾಡ್ಕೋಬೇಡ ಪಾಂಡು ಅಂತ ಹೇಳಿದ್ರು. ಅಲ್ಲಿ ಹೋದರೆ ಆಮೇಲೆ ಫೋನ್ ಬರ್ತಾಯಿದೆ, ಇನ್ನೂ ಏನು ಮಾಡಿಲ್ಲ ತಗೊಂಡೋಗಿ ಅಂತ. ಅವರು ನನ್ನ ಮಗ ಇನ್ನೊಬ್ರ ಮಗ, ಅವನು ಹೋಗಿ ಎತ್ಕೊಂಡೋಗಿ ಅವ್ರಿಗೆ ಏನೋ ಕಾಸು ಕೊಟ್ಬಿಟ್ಟು, ಗಾಡಿ ಅವ್ರಿಗೆ ಕರ್ಸ್ಕೊಬಿಟ್ಟು ಕಾಸು ಕೊಟ್ಬಿಟ್ಟು ಕರ್ಕೊಬಂದು ಇವರಿಬ್ಬರೇ ಎತ್ಕೊಂಡೋಗಿ ಹೊಸೂರಂತ ಒಂದು ಇದಿದೆ, ಅಲ್ಲೋಗಿ ಬರ್ನ್ ಮಾಡಿದ್ದೀವಿ. ಅದು ಯಾರು ಒಂದು ಇದನ್ನು ಅಂಶ ಕೊಡ್ತಾಯಿಲ್ಲ ಸರ್. ಈ ಹೋದರೆ ಕರ್ಕೊಂಡೋದ್ರೆ ಅಯ್ಯೋ ಕರ್ಕೊಂಡೋಗಿ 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 ಕರ್ಕೊಂಡೋಗಿ, ಬೇಕಾಗಿಲ್ಲ ಬೇಕಾಗಿಲ್ಲ, ಇದು ಕೊರೋನಾ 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 ಅಂತ ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಆಮೇಲೆ ಇವ್ರು ಚೆಕ್ ಮಾಡಬೇಕಲ್ವ, ಮೊದಲು ಚೆಕ್ ಮಾಡಬೇಕಲ್ಲ, ಡಾಕ್ಟ್ರ್ ಹತ್ರ ಚೆಕ್ ಮಾಡಬೇಕು. ಅವರು ಮನುಷ್ಯರಲ್ವ, ಅವರು ಚೆಕ್ ಮಾಡಬೇಕಲ್ವ. ಆ ಥರ ಬಿಟ್ಬಿಟ್ಟು ಆಯಿತು, ಆವಾಗನೇ 40,000 ರೂಪಾಯಿ ಖರ್ಚು ಮಾಡಿದೆ. 40,000 ರೂಪಾಯಿ ಖರ್ಚು ಮಾಡಿದೆ. ಅವ್ರಿಗೆ 10,000 ರೂಪಾಯಿ, ಇವ್ರಿಗೆ 10,000 ರೂಪಾಯಿ, ಅಲ್ಲಿ ಕರ್ಕೊಂಡೋಗೋದು, ಇಲ್ಲಿ ಕರ್ಕೊಂಡೋಗೋದು, ನಮ್ಮ ಕೈಗೆ ಕೊಟ್ಟರೆ. ಆವಾಗ ನಾವು ಮಾಡಿಲ್ಲ. ಆವಾಗ ನಾವು ಏನೋ ಮಾಡಿಕೊಂಡು ಹಂಗೆ ಇದ್ರಿ. ಸರಿ ಏನೋ ಅಂತ ಒಂದು ಬಿಟ್ಬಿಟ್ಟು, ಓ ತಗೊಂಡೋಗಿ ಮಣ್ಣು ಮಾಡಿಬಿಡ್ಬೋದು. ತಿಥಿ ಇವತ್ತು ಮಾಡ್ತೀವಿ ಅಂದರೆ, ಇವತ್ತು ತಿಥಿ ಮಾಡಿದ್ರಿ ಅಂದರೆ ಫೋನ್ ಬರ್ತಾಯಿದೆ, ಇವತ್ತು ತಿಥಿ ಮಾಡ್ತಾಯಿದ್ದೀವಿ, ಫೋನ್ ಬರ್ತಾಯಿದೆ, ತಗೊಂಡೋಗಿ ಅಂತ. ಹೆಂಗೆ ಅದು ಮಾಡೋದ ಇದು ಮಾಡೋದ? ಒಂದು ಲೆಕ್ಕಾಚಾರ ಇಲ್ವಾ? ಡಾಕ್ಟ್ರು ಅಂದರೆ ಯಾರಿದ್ರು ಅವರು ಮನುಷ್ಯನೇನಲ್ವಾ? ನೋಡಬೇಕು, ಏನಾದರೂ ಮಾಡಲೇಬೇಕು. ಅವ್ರು ಆಮೇಲೆ ಅವ್ರಿಗೆ ಇದು ಮಾಡುವ, ಅವ್ರಿಗೆ ಬಂದರೆ ಅವರೆಲ್ಲ ಮುಟ್ತಾರಲ್ವ, ಡಾಕ್ಟ್ರು ಎಲ್ಲ ಮುಟ್ತಾರಲ್ವ, ಡಾಕ್ಟ್ರಿಗೆ ಬಂದ್ರೂ ಮುಟ್ತಾರಲ್ವ, ದೊಡ್ಡವರು ಬಿದ್ರೂ ಅವ್ರಿಗೆ ಮುಟ್ತಾರಲ್ವ, ಅದು ದುಡ್ಡು ಕೊಡ್ತಾರಲ್ವ ಅವ್ರಿಗೆ. ಆ ಚಾಮರಾಜಪೇಟೆ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋದ್ರಿ ಅಲ್ಲೂ ಬೇಕಾಗಿಲ್ಲ, ಎಲ್ಲಿ ಕರ್ಕೊಂಡೋದ್ರಿ ಅಲ್ಲೂ ಬೇಕಾಗಿಲ್ಲ. ಆಮೇಲೆ ಅಲ್ಲೂ ಹೋಗುವಾಗನೇ ಏನು ನಮ್ಮ ಹೆಂಡ್ತಿ ಮೇಲೆ ಬಿದ್ದುಬಿಟ್ರು, ನಮ್ಮ ಹೆಂಡ್ತಿ ಮೇಲೆ ಬಿಟ್ಬಿಟ್ರು. ಬಿದ್ದುವಾಗ ಹಂಗೆ ಗೊತ್ತಾಯಿತು ಹೋಗ್ಬಿಟ್ಟೈತೆ ಅದೇ ಅಂತ. ತಿರ್ಗಾ ಏನಕ್ಕೂ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡೋದ್ರಿ. ಕರ್ಕೊಂಡು ಹೋಗಾಗ ಈ ಥರ ಆಗೋಯ್ತು. ಅದು ನಮಗೆ ಇಲ್ಲ, ಇವರು ಕೌನ್ಸಿಲರ್ ಅಂತ ಇದ್ದಾರೆ, ಅವರು ಹೇಳಿದ್ರು ನಾನೇ ಮಾಡಿಸ್ಬಿಡ್ತೀನಿ, ನೀವೇನೇನು ಚಿಂತೆ ಮಾಡ್ಕೋಬೇಡಿ. ಮಾಡಿದ್ಮೇಲೆ ಹೇಳಿದ್ರು, PWಗೆ ಫೋನ್ ಮಾಡಿದ್ರು. ಅವ್ರು ನನಗೆ ಹೇಳಿದ್ರು, ಇಲ್ಲ ಮೇಡಮ್ ನಾನು ಮಾಡಿಬಿಡ್ತೀವಿ ಇವತ್ತು ಸಾಯಂಕಾಲ ನಿಮಗೆ ಮೆಸೇಜ್ ಬರುತ್ತೆ ಹಾಗೆ ಅಂದರು. 2 ದಿನ ಆಯ್ತು, ತಿರ್ಗಾ ಕೇಳಿದೆ ಹೋಗಿ, ಇಲ್ಲ ಪಾಂಡು ಏನು ಗೊತ್ತಿಲ್ಲ, ನಾನು ನಾಳೆ ಕೇಳ್ತೀನಿ, ನಾಳೆ ಹೇಳ್ತೀನಿ, ನಾಳೆ ಹೇಳ್ತೀನಿ ಅಂದ್ಬಿಟ್ಟು ಈ ಥರನೇ ಇದ್ದರು. ಸರಿ ಆಗ್ಬಿಟ್ಬೈತೆ ಅಂತ ನಾವು ಬಿಟ್ಬಿಟ್ರಿ. ಆಮೇಲೆ ತಿರ್ಗಾ ಫೋನ್ ಬರ್ತಾಯಿದ್ದೆ, ಕರ್ಕೊಂಡೋಗಿ ಎತ್ಕೊಂಡೋಗಿ ನೀವೇ. ಇಲ್ಲ ಅಲ್ಲೇ ಮಾತಾಡ್ಬಿಟ್ಟು, ಅಲ್ಲೇ ಮಾತಾಡುವಾಗ 12,000 ರೂಪಾಯಿ ಕೊಡಿ, 10,000 ರೂಪಾಯಿ ಕೊಡಿ ಕರ್ಕೊಂಡೋಗ್ತೀನಿ. ಅವ್ರಿಗೆ 8,000 ರೂಪಾಯಿ ಕೊಟ್ಟೆ. ಅವ್ರು ಎತ್ಕೊಂಡು ಹೋಗುವಾಗ ಅವ್ರು ಆಮೇಲೆ ಡ್ರೆಸ್ ತಗೊಂಡೆ, ಅದೇನೋ ಇದು ಡ್ರೆಸ್ ತಗೋಬೇಕು 4 ಜನ ಅಂತ, ಅದಕ್ಕೆ ಕೊಟ್ಟೆ ಕಾಸು. ಆಮೇಲೆ ಅಲ್ಲಿ 4 ಜನಕ್ಕೆ ಇದಕ್ಕೆ ಕೊಟ್ಟೆ, 4 ಜನಕ್ಕೆ ಬಟ್ಟೆ ಕೊಟ್ಟೆ ಅವ್ರ ಎತ್ತಕ್ಕೆ. ಅವರಿಗೆ ಬಂದು ದುಡ್ಡು ಕೊಟ್ಟೆ, ಅವ್ರು ಬರ್ನ್ ಮಾಡುವಾಗ ದುಡ್ಡು ಕೊಟ್ಟೆ. ಆವಾಗ ಆ ಥರ ಅಷ್ಟೊಂದು ದುಡ್ಡು ಖರ್ಚು ಆಯ್ತಾ ಇತ್ತು. ನಾವೇನು ಬಡವರು, ನಾವು ಇವಾಗ ನಾನು ನೋಡಿದಿರಲ್ವ ನಾವೇನು ಕೆಲಸ ಮಾಡೋದಂತ, ಯಾವುದೂ ಇಲ್ಲ. ಕೋಲ್ಡ್ ಅಂತ ಸುಮ್ಮನೆ ಕರ್ಕೊಂಡೋಗಿರೋದು ಅಷ್ಟೇ, ಬೇರೆ ಏನಿಲ್ಲ. ಕೊರೋನಾ ಗ್ರಹಣ ಅಂತ ಯಾವುದೂ ಇಲ್ಲ, ಏನಿಲ್ಲ. ಕೋಲ್ಡ್ ಅಂತ ಕರ್ಕೊಂಡೋದ್ವಿ, ಕೋಲ್ಡ್ ಅಂತ ಕರ್ಕೊಂಡೋದ್ವಿ. ಆವಾಗ ಹೋಗುವಾಗ ಒಂದು ಅರ್ಧ ಕಿಲೋಮೀಟ್ರಲ್ಲೇ ತಿರೋಗ್ಬಿಟ್ರು ಅವರು. ಎತ್ಕೊಂಡೋಗಿಬಿಟ್ಟು ಹೇಳ್ತೀವಿ ಹೇಳ್ತೀವಿ ಬಿಟ್ಟು ಆಮೇಲೆ ಒಂದು ಕೊರೋನಾ ಅಂದರೆ ಅದು ಹೆಂಗೆ ಹೇಳೋದು ಸರ್ ನಾವು? ಕೊರೋನಾ ಅಂತೀರಲ್ವ, ನಮ್ಗೆ ಹೆಂಗೆ ಕೊಟ್ರಿ ನೀವು ಬರ್ನ್ ಮಾಡಂತ? ಏನು ಟ್ರೀಟ್ಮೆಂಟ್ ಇಲ್ಲ. ಹೋದ ತಕ್ಷಣ ಗೊತ್ತಾಯಿತು, ಅವ್ರಿಗೂ ಗೊತ್ತಾಯಿತು, ಎಲ್ಲ ನೋಡಿದ್ರು ಗೊತ್ತಾಯಿತು, ಇದು ಹೋಗ್ಬಿಟ್ಟೈತೆ ಅಂತ. ಆಮೇಲೆ ಅವ್ರಿಗೆ ಇದು ಮಾಡಬೇಕು, ಚೆಕ್ ಮಾಡಬೇಕು, ದುಡ್ಡು ಕಳಿಸಿ ಅಂತ ಅಲ್ಲೇ 3,000 ರೂಪಾಯಿ ಕೊಟ್ರಿ. ಚೆಕ್ ಮಾಡಬೇಕು, ಈ ಥರ 3,000 ರೂಪಾಯಿ ಕಟ್ಟಬೇಕು.
ಆಮೇಲೆ 7,000 ರೂಪಾಯಿ ಕಟ್ಟಿದ್ವಿ. 7,000 ರೂಪಾಯಿ ಕಟ್ಬಿಟ್ಟು ಆಮೇಲೆ ಚೆಕ್ಕಿಂಗ್ ಬರ್ತದೆ, 2 ದಿನ ಬಿಟ್ಟು ಹೇಳ್ತೀವಿ. ನಮಗೂ ಗೊತ್ತಾಗಿದೆ ತೀರೋಗಿದೆ ಅಂತ ಇವರೇ ಹೇಳಿದ್ರು. ಆಟೋದಲ್ಲೇ ಕರ್ಕೊಂಡೋಗ ತೀರೋಗ್ಬಿಟ್ರು. ನಮ್ಗೆ ಗೊತ್ತಿ ಇಲ್ಲ, ಇವಾಗ ಇಲ್ಲೇ ಗೊತ್ತಾಗಿತ್ತು ಅವ್ರು ಬಿದ್ದಿರೋದು. ಎಲ್ಲೋ ಇದ್ರೆ ನೀವು ಚೆಕ್ ಮಾಡಬೇಕಂತ ಹೇಳಿದ್ರು. ಚೆಕ್ ಮಾಡಿ ಪರವಾಗಿಲ್ಲ ಏನಂತ. ಆವಾಗ ಟೆಸ್ಟಿಗೆ ಕಳಿಸ್ತೀವಿ ಅಂದರು. 7,000 ರೂಪಾಯಿ ಕಟ್ಟಿ ಅಂದರು. 7,000 ರೂಪಾಯಿ ಕಟ್ಟಿದೆ. 3 ದಿನ ಬಿಟ್ಟು, 3 ದಿನ 2 ದಿನನೂ ಬಿಟ್ಟು ಬಂತು ತಿರ್ಗಾ. ಇಲ್ಲಿ ನಾನು ಮನೆಯಲ್ಲಿ ಇದ್ದೀವಿ. ಆವಾಗ ಬಂದು ಮೆಸೇಜ್ ಬರ್ತದೆ ಕೊರೋನಾ ಅಂತ. ಹಾಂ, ತೀರಾದ್ಮೇಲೆ ನಾವು ನಿಂತ್ಕೊಂಡು ಹೋಗಿ ಮಾತಾಡಿದ್ರೆ ಆ ಕಡೆ ಹೋಗಿ ನಿಂತ್ಕೊ, ಯಾಕೆ ಅದು ಮನುಷ್ಯನಿಗೆ ಮನುಷ್ಯನಿಗೆ ಯಾಕೆ ಅದು ಆ ಕಡೆ ಹೋಗಿ ನಿಂತ್ಕೊಂತ ನೀನು ಯಾರು ಹೇಳೋದು? ನಿನಗೆ ಬಂದಿದ್ರೆ ಯಾರಾದರೂ ಇದ್ರೂ ಕರೆಕ್ಟಾಗಿರಬೇಕು. ಇವಾಗ ನಾನು ನನ್ನ ತಂಗಿನ ಬಿಟ್ಬಿಟ್ಟೆ ಬಿಡಿ, ಇನ್ನೂ ಎಷ್ಟೊಂದು ಜನ ಇದ್ದರು, ಅವರೆಲ್ಲ ಮನುಷ್ಯರಲ್ವ. ನನ್ನ ದುಡ್ಡೇ ಹಾಕಿತ್ತು, ನನ್ನ ದುಡ್ಡೇ ಮಾಡಿದೆ, ನಮ್ಮದೇ ಎಲ್ಲ, ನಾನೇ ದುಡ್ಡು ನನ್ನ ತಂಗಿಗೆ ಏನು ಮಾಡಬೇಕಂತ ನಾನೇ ಮಾಡಿಬಿಟ್ಟೆ, ಯಾರೂ ಬೇಕಾಗಿಲ್ಲ. ಕರ್ಕೊಂಡೋದೆ, ಅವರೇ ತಿಥಿ ಮಾಡಿದ್ರು, ಹೋಗಿ ಬಂದ್ ಮಾಡಿದ್ರು, ಅವರೇ ಎಲ್ಲ ಮಾಡಿಕೊಂಡು ಅವರೇ ಬಂದ್ಬಿಟ್ರು. ನೀವು ಗೌರ್ಮೆಂಟ್ರವರು ಏನು ಕರ್ಕೊಂಡೋದಿ, ಏನಕ್ಕೆ ಮಾಡಿದ್ರಿ? ಕೊರೋನಾ ಅಂತ ಹೇಳಿದ್ರಿ, ಅದು ಕೊರೋನಾ ಅಂತ ಇದು ಕೊಟ್ರಾ ನೀವು? ಏನಾದರೂ ಇದು ಕೊಟ್ರಿ? ಇವ್ರು ಕೊರೋನಾ ಅಂತ ಪಾಸಿಟಿವ್ ಗಿಸಿಟಿವ್ ಕೊಡ್ತೀರಾ? ನೀವು ಬಾಯಲ್ಲಿಗೆ ಹೇಳ್ಬಿಡ್ತೀರಾ, ಬಾಯೊಳಗೆ ನೀವು ಹೇಳ್ಬಿಡ್ತೀರಾ. ನಮ್ಗೆ ಗೊತ್ತಾಗಲ್ಬೇಕಲ್ವಾ ಒಂದು ಮನುಷ್ಯನಿಗೆ ಯಾವುದು ಕಾಯಿಲೆ ಅಂತ ನಮ್ಗೆ ಗೊತ್ತಾಗಬೇಕಲ್ವಾ ಇದರಲ್ಲಿ. ಅದಾಗೋದು ಆದಮೇಲೆ ನಾವು ನಿಂತ್ಕೊಂಡು ಇಲ್ಲಿ ಮಾತಾಡುವಾಗ ಮನೇಲಿ ಇದ್ದೆ ಸರ್. ಮನೇಲಿ ಇದ್ದರೆ ಯಾರೂ ಬಂದು ನಮ್ಮನ್ನ ಏನು ಕೇಳಿಲ್ಲ, ಯಾರೂ ಹತ್ರನೇ ಬರಲ್ಲ. ಇವ್ರಿಗೆ ಇವ್ನ ತಂಗಿಗೆ ಕೊರೋನಾ ಇದೆ, ಇವ್ರಿಗೆ ಕೊರೋನಾ ಇದೆ, ಇರ್ಬೋದು, ಯಾಕೆ ಹೋಗ್ಬೇಕು? ಈ ಥರ 15 ದಿನ 15 ದಿನ 20 ದಿನನೂ ನಮ್ಮನ್ನ ಮುಟ್ಟಕ್ಕೆ ಬಿಟ್ಟಿಲ್ಲ. ಈ ಮನೆಯಲ್ಲಿ ಎಲ್ಲರೂ ಇದ್ದರು, ಅವರು ಇವರೆಲ್ಲ ಇದ್ದರು. ಇಲ್ಲಿ ಎಲ್ಲ ಹಗ್ಗ ಹಾಕ್ಬಿಟ್ಟು ಇದು ಮಾಡಿಬಿಟ್ಟು ಯಾರಿಗೂ ಕಳಿಸಿಲ್ಲ, ಯಾರಿಗೂ ಯಾರು ಮಾತಾಡೋಕ್ಕೇ ಇಷ್ಟ ಇಲ್ಲ. ಏನು ನಮಗೇನೋ ಒಂದು ಏನಾಯ್ತು ಗೊತ್ತಾ, ನಾವು ಯಾಕಪ್ಪ ಇರಬೇಕು, ಅಕ್ಕಪಕ್ಕ ಇರೋರು ಇವಾಗ ಮಾತಾಡ್ತಾರೆ, ಅವಾಗ ಯಾಕೆ ಇತ್ತು, ಯಾಕೆ ಮಾತಾಡಲ್ಲ ಅಂದ್ಬಿಟ್ಟು ಎಲ್ಲರೂ ಹಿಂಗಿದ್ರು, ಇವಾಗ ಯಾಕೆ ಮಾತಾಡ್ತಾರೆ? ಅದು ಇವಾಗ ಮನುಷ್ಯ ಇಲ್ವಾ? ಇವಾಗ ನಮ್ಮ ಮೈಯಲ್ಲಿ ಇರ್ತದಲ್ವ. 20 ದಿನ ಯಾರು ಯಾರು ಬಂದಿಲ್ಲ, 20 ದಿನ 30 ದಿನ ಜಾಸ್ತಿ ಆಗೋಯ್ತು, ಯಾರೂ ಬಂದಿಲ್ಲ, ಯಾರೂ ಮಾತಾಡಲ್ಲ. ಅದೆಲ್ಲ ಯಾವುದು ಯಾವಾಗ ಕಡಿಮೆ ಆಯಿತೋ ಆವಾಗನ ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಹೋದರು. ಬಟ್ಟೆ ತಗೊಬರ್ತಾರೆ, ಇದು ಕೈ ಇಕ್ಕೊಂಡು, ಈ ಕೈ ಇಕ್ಕೊಂಡು ಬಟ್ಟೆ ತಗೊಬರ್ತಾರೆ ಅವರು. ನಾವು ಮುಟ್ತೀವಲ್ಲ, ಅವರು ಮುಟ್ತಾರೆ ಅಂತ. ಯಾಕೆ ಮನುಷ್ಯನ ಒಂದು ಹೋಗುವಾಗ ಯಾರು ತಗೊಂಡೋಗಲ್ಲ, ಏನು ಮಾಡಲ್ಲ. ಇದು ಯಾಕೆ ಮುಟ್ಕೊಂಡು ಹೋಗೋದು? ಆ ಮಗು ಯಾರೋ ಕರ್ಕೊಂಬಂದು ಎಲ್ಲಿ ಮುಟ್ಬೇಡ ಕಣೋ, ಇವ್ರು ಕೊರೋನಾ ಇದೆ ಅವರು ಹೇಳ್ತಾ ಇದ್ದಾರೆ. ಅವ ಜೀವನ ನಮಗೆ ಮನೆಯಲ್ಲೇ ಇರ್ತೀವಿ ನೋಡಿ, ಎಷ್ಟೊಂದು ದಿನ ಮನೆಯಲ್ಲೇ ನಾವು ಇದ್ದು ಆ ದೇವರಿಗೆ ಗೊತ್ತು ನಾವು ಇರೋದು, ಆ ಥರ ಇತ್ತು. ಅಯ್ಯೋ ಸರ್ಕಾರ ಯಾವುದು ವೇಸ್ಟೇ ಸರ್ಕಾರ.
ಸರ್ಕಾರ ವೇಸ್ಟೇ. ನಮಗೇನು ಒಂದು ರೂಪಾಯಿ ಎಲ್ಲ ಮಾಡಿ ನಾನೇ ಮಾಡ್ಕೊತೀವಿ, ನಾನೇ ಮಾಡ್ಕೊತೀನಿ. ಎಷ್ಟು ದಿನ ಮಾಡ್ಕೊತೀರ? ಒಂದು ಏನ ಇಟ್ಕೊಂಡು 15 ದಿನನ, 15 ದಿನ ಇಟ್ಕೊಂಡು ಆವಾಗ ನಮ್ಗೆ ಫೋನ್ ಬರ್ತಾಯಿದೆ, ಮಾಡುವ ತಗೊಂಡೋಗಿ, ಅವರು ಬಂದಿಲ್ಲ, ಇವರು ಬಂದಿಲ್ಲ, ಗಾಡಿ ಇಲ್ಲ, ಎತ್ತೋರು ಯಾರು ಇಲ್ಲ. ಆವಾಗ ಸರ್ಕಾರ ಏನಕ್ಕೆ ನಾವೇ ಎತ್ತೀವಿ ಅಂತ ಹೇಳ್ಬಿಟ್ಟು ತಿರ್ಗಾ ಎತ್ತಕ್ಕೆ ಯಾರು ಇಲ್ಲ ಅಂದರೆ ಅವು ಹೆಂಗೆ ಮಾತಾಡೋದು ಅದು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.